ಈ ಹಾಡನ್ನು ದಾಸವರೇಣ್ಯರಾದ ಶ್ರೀ ಪುರಂದರದಾಸರು ರಚಿಸಿದ್ದಾರೆ. ಇದು ತತ್ವಪದವಾಗಿದ್ದು ತತ್ವನೀತಿಯನ್ನು ಬೋಧಿಸುತ್ತದೆ. ಆ ಬೇವು ಬೆಲ್ಲದೋಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರದರೇನು ಫಲ. ಬೇವು ಬೆಲ್ಲದೋಳಿಡಲೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ, ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯನ್ನಾಡುವ ಮನುಜರು ಮನದಲ್ಲಿ, ಸಟೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೇನು ಫಲ. ಬೇವು ಬೆಲ್ಲದೋಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರೆದರೇನು ಫಲ. ಬೇವು ಬೆಲ್ಲದೋಳಿಡಲೇನು ಫಲ. ಕಪಟತನದಿ ವಂಚಿಸುವ ಮನುಜರು, ಕಪಟತನದಿ ವಂಚಿಸುವ ಮನುಜರು ಜಪಗಳ ಮಾಡಿದರೇನು ಫಲ. ಕುಪಿತ ಬುದ್ಧಿಯನು ತ್ಯಜಿಸದೆ ನಿತ್ಯದಿ, ಕುಪಿತ ಬುದ್ಧಿಯನು ತ್ಯಜಿಸದೆ ನಿತ್ಯದಿ ಉಪವಾಸವಿದ್ದರಿನ್ನೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರೆದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಮಾತಾಪಿತರನು ಬಳಲಿಸುವೋ ಮಗ, ಮಾತಾಪಿತರನು ಬಳಲಿಸುವೋ ಮಗ ಯಾತ್ರೆಯ ಮಾಡಿದರೇನು ಫಲ. ಮಾತಾಪಿತರನು ಬಳಲಿಸುವೋ ಮಗ ಯಾತ್ರೆಯ ಮಾಡಿದರೇನು ಫಲ. ಘಾತಕತನವನು ಬಿಡದೆ ನಿರಂತರ, ಘಾತಕತನವನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರೆದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಪತಿಯನು ನಿಂದಿಸಿ ಬೊಗಳುವ ಸತಿಯಳು, ಪತಿಯನು ನಿಂದಿಸಿ ಬೊಗಳುವ ಸತಿಯಳು, ವೃತಗಳ ಮಾಡಿದರೇನು ಫಲ. ಅತಿಥಿಗಳೆಡೆಯಲ್ಲಿ ಭೇದವ ಮಾಡುತ್ತ, ಅತಿಥಿಗಳೆಡೆಯಲ್ಲಿ ಭೇದವ ಮಾಡುತ್ತ, ಗತಿಯನ್ನು ಬಯಸಿದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರೆದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ, ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ, ಸ್ನಾನವ ಮಾಡಿದರೇನು ಫಲ. ಸ್ನಾನವ ಮಾಡಿದರೇನು ಫಲ. ಶ್ರೀನಿಧಿ ಪುರಂದರ ವಿಠಲ ನೆನೆಯದೆ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ, ಮೌನವ ಮಾಡಿದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರೆದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ.